ಎಫ್ ಎಸ್ ಎಲ್ ಬಗ್ಗೆ ಅದ್ರ ಬಗ್ಗೆ ಹೇಳ್ತೀನಿ.
ಹೇಳಿ ಸರ್, ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರೆ ಏನ್ ಸರ್, ಏನ್ ಸ್ಟೋರಿ ಇದು?
ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರ ಏನು?
ಈ ಏನು ಆ, ಬಿಡದಿಯಲ್ಲಿ ಕೇಸ್ ಆಗಿದೆ, ಅದರಲ್ಲಿ ಯಾವುದೇ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿಲ್ಲ. ಅದರಲ್ಲಿ ಯಾವುದೇ ರೀತಿಯಾದಂತ ನಾವು ಎನ್ಕ್ವೈರಿ ಮಾಡಿದಂತ ಸಂದರ್ಭದಲ್ಲಿ ಸುಮಾರು ಆ, ಹತ್ತು ಜನಗಳನ್ನ ನಾವು ಎನ್ಕ್ವೈರಿಗೆ ಒಳಪಡಿಸಿದೀವಿ. ಅದರಲ್ಲಿ ಯಾರ್ದೂ ರೋಲ್ ಎಸ್ಟಾಬ್ಲಿಷ್ ಆಗಿಲ್ಲ. ಆ, ಜೊತೆಗೆ ಏನು ಇದರಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ಸ್ ಬಗ್ಗೆ ನೀವು ಕೇಳ್ತಾನೆ ಇದ್ರಿ. ಇದರಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ಸ್ಗಳು ನಮಗೆ ಸಿಕ್ಕಿದೆ. ಅದರಲ್ಲಿ ಯಾವುದೇ ರೀತಿಯಾದಂತ ಆ, ಅತ್ಯಾಚಾರದ ಬಗ್ಗೆ ಯಾವುದೇ ರೀತಿಯಾದಂತ ಆ, ಮಾಹಿತಿಯನ್ನು ಒಳಗೊಂಡಿಲ್ಲ. ಆ, ಅದನ್ನ ರೂಲ್ ಔಟ್ ಮಾಡಿದ್ದಾರೆ. ಸೊ ಫರ್ದರ್ ಏನು ರೀಸನ್ ಫಾರ್ ಡೆತ್ ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ವೈಟ್ ಮಾಡ್ತಾ ಇದೀವಿ. ಅದು ಬಂದ ನಂತರದಲ್ಲಿ ನಾನು ಮಾಹಿತಿ ಕೊಡ್ತೀನಿ.
ಎಫ್ ಎಸ್ ಎಲ್ ರಿಪೋರ್ಟ್ ಏನಿದೆ sir? F S L report ಏನಿದೆ ಸರ್?
ಯಾವುದೇ ರೀತಿಯಾದಂತಹ ಅತ್ಯಾಚಾರದಂತಹ ಯಾವುದೇ ಸೆಮಿನಲ್ ಫ್ಲೂಯಿಡ್ ಇಲ್ಲ ಅಂತ ಕೊಟ್ಟಿದ್ದಾರೆ.
ಏನ್ ಏನಾಗಿರ್ಬೋದು ಸರ್ ಹಂಗಾದ್ರೆ?
ಮತ್ತೇನ್ ಆಕ್ಸಿಡೆಂಟ್ ಅಂತ
ಏನಾಗಿರ್ಬೋದು ಅಂತ ಆ ಹುಡುಗಿ ಡೆತ್ ಆಗಿ?
ಅಲ್ಲ, ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ್ಮೇಲೆ ಕೊಡ್ತೀವಿ. ನಮಗೆ ಸಿಕ್ಕಿರೋಂತಹ ಮಾಹಿತಿಗಳು ಮತ್ತೆ ಎವಿಡೆನ್ಸಸ್ಗಳನ್ನ ನಾವು ಇನ್ನೂ ಕಲೆ ಹಾಕಿದೀವಿ. ಅವನ್ನೆಲ್ಲ ನಾವು ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಕೊಟ್ಟಂತ ಸಂದರ್ಭದಲ್ಲಿ ಅವರು ಅದರ ಉತ್ತರವನ್ನು ಕೊಡ್ತಾರೆ.
ಏನಾಗ್ ಡೆತ್ ಆಗಿದೆ ಸರ್? ಏನಾಗ್ ಡೆತ್ ಆಗಿದೆ?
ಅದರಲ್ಲಿ ಏನು ಇವಾಗ ಗುರುತುಗಳಿದೆ ಸದ್ಯಕ್ಕೆ, ಅದು ಬ್ರೂಸ್ ಮಾರ್ಕ್ಸ್ಗಳಿದೆ, ಇಂಜುರಿಗಳಿದೆ, ಹೆಡ್ ಇಂಜುರಿ ಇದೆ, ಬ್ಯಾಕ್ ಅಲ್ಲಿ ಇಂಜುರಿ ಇದೆ. ಇವೆಲ್ಲಾನು ನಾವು ಡಾಕ್ಟರ್ಗಳು ಕೂಲಂಕುಷವಾಗಿ ಚೆಕ್ ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಏನು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ, ಸುಟ್ಟ ಕಲೆಗಳಿದೆ, ಸಿಗರೇಟ್ಸ್ ಕಲೆಗಳಿದೆ, ಬೈಟ್ ಮಾರ್ಕ್ಸ್ ಇದೆ ಅಂತದ್ದು ಯಾವುದೂ ಇಲ್ಲ. ಇವೆಲ್ಲ ಅವರ ಕಪೋಲಪೂರಿತ ಕಲ್ಪನೆಗಳು. ಕೆಲವೊಂದ್ಸತಿ ಏನು ಮಾಧ್ಯಮಗಳಲ್ಲಿ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ, ಅವರೆಲ್ಲ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಈ ರೀತಿ ಅನ್ವೆರಿಫೈಡ್ ನ್ಯೂಸ್ಗಳನ್ನ ಶೇರ್ ಮಾಡಿ ಇದನ್ನ ಫ್ಯೂಯಲ್ ಮಾಡುವಂತಹ ಕೆಲಸಗಳನ್ನ ಯಾರು ಮಾಡಬಾರ್ದು. ಎಲ್ಲರೂ ಸ್ವಲ್ಪ ಪ್ರಜ್ಞೆಯಿಂದ ಜೊತೆಗೆ ಜವಾಬ್ದಾರಿಯಿಂದ ನಡ್ಕೊಳ್ಬೇಕು. ಈ ರೀತಿ ಯಾವುದೂ ಇಲ್ಲ.
ಸರ್, ಈಗ
ಯಾರ್ಯಾರು ಈ ರೀತಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ವಿತೌಟ್ ವೆರಿಫೈ ಮಾಡ್ದಲೆ ಯಾರ್ಯಾರು ಈ ರೀತಿ ಮಾಡ್ಯಾರೆ, ಜವಾಬ್ದಾರಿಯುತವಾಗಿ ನಡೆದುಕೊಂಡಿಲ್ಲ, ಜೊತೆಗೆ ಏನು ಒಂದು ಆ, ಆತಂಕದ ವಾತಾವರಣ ಸೃಷ್ಟಿ ಮಾಡಕ್ ಟ್ರೈ ಮಾಡ್ಯಾರೆ, ಜೊತೆಗೆ ಏನು ಲಾ ಅಂಡ್ ಆರ್ಡರ್ ಇಶ್ಯೂಗೆ ತೊಂದರೆ ಕೊಡುವಂತಹ ಒಂದು ಕೆಲಸ ಮಾಡಿದ್ದಾರೆ, ಅವ್ರಗಳ ಮೇಲೆಲ್ಲಾನು ನಾವು ಕ್ರಮ ಕೈಗೊಳ್ತೀವಿ.
ಅತ್ಯಾಚಾರ ಅಥವಾ ಆಕ್ಸಿಡೆಂಟ್, ಆತ್ಮಹತ್ಯೆನ?
ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ನಾವು ಹೇಳ್ತೀವಿ.
ಟ್ರೈನ್ ಏನೋ ಹೊಡೆದಿದೆ ಅಂತ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇತ್ತು.
ಸದ್ಯಕ್ಕೆ ನಮಗೆ ಇರುವಂತಹ ಪೂರಕ ಪೂರಕ ಮಾಹಿತಿಗಳಲ್ಲಿ ಆ ರೀತಿ ಕಂಡು ಬಂದಿದೆ. ಬಟ್ ಒಂದ್ಸತಿ ನಾವು ಪೋಸ್ಟ್ ಮಾರ್ಟಮ್ ಅಲ್ಲಿ ರಿಪೋರ್ಟ್ ಬಂದ ನಂತರ ಅದನ್ನ ಕ್ಲಾರಿಫೈ ಮಾಡ್ತೀವಿ.
ಅಂದ್ರೆ ರೈಲ್ ಆಕ್ಸಿಡೆಂಟ್ ಆಗಿರೋದು ತಿಳಿದು ಬಂದಿದೆ ಸರ್?
ಮೇಲ್ನೋಟಕ್ಕೆ ಆ ರೀತಿ ನಮಗೆ ಕಂಡು ಬಂದಿದೆ.
ಸರ್, ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇಬ್ಬರನ್ನ ವಶಕ್ಕೆ ತಗೊಂಡಿದೀವಿ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ.
ಕ್ವೆಶನಿಂಗ್ಗೆ ನಾವು ಸಾಕಷ್ಟು ಜನಗಳನ್ನ ಕರೆದಿದ್ದೀವಿ, ಆದ್ರೆ ಯಾರನ್ನು ಅರೆಸ್ಟ್ ಮಾಡಿಲ್ಲ ಅನ್ನೋದನ್ನ ನಾನು ಅವತ್ತಿನ ಕ್ಲಾರಿಫೈ ಮಾಡಿದ್ದೀನಿ.
ಎಫ್ ಎಸ್ ಎಲ್
ಅದು ಡಾಕ್ಟರ್ ಕೂಲಂಕುಷವಾಗಿ ಎಫ್ ಎಸ್ ಎಲ್ ರಿಪೋರ್ಟ್ಗಳನ್ನ ತಗೊಂಡು ಎಫ್ ಎಸ್ ಎಲ್ ರಿಪೋರ್ಟ್ ನ ಸ್ಟಡಿ ಮಾಡಿದ ನಂತರದಲ್ಲಿ ಡಾಕ್ಟರ್ ಅವರ ಫೈನಲ್ ಒಪಿನಿಯನ್ ಕೊಡ್ತಾರೆ.
ಸರ್, ಈಗ ಇವರು ಡಾಕ್ಟರ್ ಒಂದಷ್ಟು ಚರ್ಚೆ ಆಗ್ತಾ ಇರೋದು.
ಏನಿದು ಇನಿಷಿಯಲಿ ಪೊಲೀಸ್ ಹೋಗೋಕ್ಕಿಂತ ಮುಂಚೆನೆ ಇದು ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಅಂತ ಎಲ್ಲ ಆಲ್ರೆಡಿ ಬಿಂಬಿಸಿದ್ರು ಸೋಷಿಯಲ್ ಮೀಡಿಯಾಗಳಲ್ಲಿ. ಆ ಪ್ರಕರಣದ ಒಂದು ಏನು ಆ, ಆ ಪ್ರಕರಣದ ಒಂದು ಸೀರಿಯಸ್ನೆಸ್ ಅನ್ನು ನಾವು ನೋಡಿ ಅದಕ್ಕೋಸ್ಕರ ನಾವೇ ತಗೊಂಡಿದ್ವಿ. ಕೇಳಿ ಎಫ್ ಎಸ್ ಎಲ್ ಬಗ್ಗೆ ಅದ್ರ ಬಗ್ಗೆ ಹೇಳಿ.
ಹೇಳಿ ಸರ್, ಈ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರೆ ಏನ್ ಸರ್, ಏನ್ ಸ್ಟೋರಿ ಇದು?
ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರ ಏನು?
ಈ ಏನು ಆ, ಬಿಡದಿಯಲ್ಲಿ ಕೇಸ್ ಆಗಿದೆ, ಅದರಲ್ಲಿ ಯಾವುದೇ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿಲ್ಲ. ಅದರಲ್ಲಿ ಯಾವುದೇ ರೀತಿಯಾದಂತ ನಾವು ಎನ್ಕ್ವೈರಿ ಮಾಡಿದಂತ ಸಂದರ್ಭದಲ್ಲಿ ಸುಮಾರು ಆ, ಹತ್ತು ಜನಗಳನ್ನ ನಾವು ಎನ್ಕ್ವೈರಿಗೆ ಒಳಪಡಿಸಿದೀವಿ. ಅದರಲ್ಲಿ ಯಾರ್ದೂ ರೋಲ್ ಎಸ್ಟಾಬ್ಲಿಷ್ ಆಗಿಲ್ಲ. ಆ, ಜೊತೆಗೆ ಏನು ಇದರಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ಸ್ ಬಗ್ಗೆ ನೀವು ಕೇಳ್ತಾನೆ ಇದ್ರಿ. ಇದರಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ಸ್ಗಳು ನಮಗೆ ಸಿಕ್ಕಿದೆ. ಅದರಲ್ಲಿ ಯಾವುದೇ ರೀತಿಯಾದಂತ ಆ, ಅತ್ಯಾಚಾರದ ಬಗ್ಗೆ ಯಾವುದೇ ರೀತಿಯಾದಂತ ಆ, ಮಾಹಿತಿಯನ್ನು ಒಳಗೊಂಡಿಲ್ಲ. ಆ, ಅದನ್ನ ರೂಲ್ ಔಟ್ ಮಾಡಿದ್ದಾರೆ. ಸೊ ಫರ್ದರ್ ಏನು ರೀಸನ್ ಫಾರ್ ಡೆತ್ ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ವೈಟ್ ಮಾಡ್ತಾ ಇದೀವಿ. ಅದು ಬಂದ ನಂತರದಲ್ಲಿ ನಾನು ಮಾಹಿತಿ ಕೊಡ್ತೀನಿ.
ಎಫ್ ಎಸ್ ಎಲ್ ರಿಪೋರ್ಟ್ ಏನಿದೆ sir? F S L report ಏನಿದೆ ಸರ್?
ಯಾವುದೇ ರೀತಿಯಾದಂತಹ ಅತ್ಯಾಚಾರದಂತಹ ಯಾವುದೇ ಸೆಮಿನಲ್ ಫ್ಲೂಯಿಡ್ ಇಲ್ಲ ಅಂತ ಕೊಟ್ಟಿದ್ದಾರೆ.
ಏನ್ ಏನಾಗಿರ್ಬೋದು ಸರ್ ಹಂಗಂದ್ರೆ?
ಮತ್ತೇನ್ ಆಕ್ಸಿಡೆಂಟ್ ಅಂತ?
ಏನಾಗಿರ್ಬೋದು ಅಂತ ಆ ಹುಡುಗಿ ಡೆತ್?
ಅಲ್ಲ, ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ್ಮೇಲೆ ಕೊಡ್ತೀವಿ. ನಮಗೆ ಸಿಕ್ಕಿರೋಂತಹ ಮಾಹಿತಿಗಳು ಮತ್ತೆ ಎವಿಡೆನ್ಸಸ್ಗಳನ್ನ ನಾವು ಇನ್ನೂ ಕಲೆ ಹಾಕಿದೀವಿ. ಅವನ್ನೆಲ್ಲ ನಾವು ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಕೊಟ್ಟಂತ ಸಂದರ್ಭದಲ್ಲಿ ಅವರು ಅದರ ಉತ್ತರವನ್ನು ಕೊಡ್ತಾರೆ. ಅದರಲ್ಲಿ ಏನು ಇವಾಗ ಗುರುತುಗಳಿದೆ ಸದ್ಯಕ್ಕೆ, ಅದು ಬ್ರೂಸ್ ಮಾರ್ಕ್ಸ್ ಗಳಿದೆ, ಇಂಜುರಿಗಳಿದೆ, ಹೆಡ್ ಇಂಜುರಿ ಇದೆ, ಬ್ಯಾಕ್ ಅಲ್ಲಿ ಇಂಜುರಿ ಇದೆ. ಇವೆಲ್ಲಾನು ನಾವು ಡಾಕ್ಟರ್ಗಳು ಕೂಲಂಕುಷವಾಗಿ ಚೆಕ್ ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಏನು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ, ಸುಟ್ಟ ಕಲೆಗಳಿದೆ, ಸಿಗರೇಟ್ಸ್ ಕಲೆಗಳಿದೆ, ಬೈಟ್ ಮಾರ್ಕ್ಸ್ ಇದೆ ಅಂತದ್ದು ಯಾವುದೂ ಇಲ್ಲ. ಇವೆಲ್ಲ ಅವರ ಕಪೋಲಪೂರಿತ ಕಲ್ಪನೆಗಳು. ಕೆಲವೊಂದ್ಸತಿ ಏನು ಮಾಧ್ಯಮಗಳಲ್ಲಿ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ, ಅವೆಲ್ಲ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಈ ರೀತಿ ಅನ್ವೆರಿಫೈಡ್ ನ್ಯೂಸ್ಗಳನ್ನ ಶೇರ್ ಮಾಡಿ ಇದನ್ನ ಫ್ಯೂಯಲ್ ಮಾಡುವಂತಹ ಕೆಲಸಗಳನ್ನ ಯಾರು ಮಾಡಬಾರ್ದು. ಎಲ್ಲರೂ ಸ್ವಲ್ಪ ಪ್ರಜ್ಞೆಯಿಂದ ಜೊತೆಗೆ ಜವಾಬ್ದಾರಿಯಿಂದ ನಡ್ಕೊಳ್ಬೇಕು. ಈ ರೀತಿ ಯಾವುದೂ ಇಲ್ಲ.
ಸರ್, ಈಗ
ಯಾರ್ಯಾರು ಈ ರೀತಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ವಿತೌಟ್ ವೆರಿಫೈ ಮಾಡ್ದಲೆ ಯಾರ್ಯಾರು ಈ ರೀತಿ ಮಾಡ್ಯಾರೆ, ಜವಾಬ್ದಾರಿಯುತವಾಗಿ ನಡೆದುಕೊಂಡಿಲ್ಲ, ಜೊತೆಗೆ ಏನು ಒಂದು ಆ, ಆತಂಕದ ವಾತಾವರಣ ಸೃಷ್ಟಿ ಮಾಡಕ್ ಟ್ರೈ ಮಾಡ್ಯಾರೆ, ಜೊತೆಗೆ ಏನು ಲಾ ಅಂಡ್ ಆರ್ಡರ್ ಇಶ್ಯೂಗೆ ತೊಂದರೆ ಕೊಡುವಂತಹ ಒಂದು ಕೆಲಸ ಮಾಡಿದ್ದಾರೆ, ಅವ್ರಗಳ ಮೇಲೆಲ್ಲಾನು ನಾವು ಕ್ರಮ ಕೈಗೊಳ್ತೀವಿ.
ಅತ್ಯಾಚಾರ ಅಥವಾ ಆಕ್ಸಿಡೆಂಟ್, ಆತ್ಮಹತ್ಯೆನ?
ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ನಾವು ಹೇಳ್ತೀವಿ.
ಟ್ರೈನ್ ಏನೋ ಹೊಡೆದಿದೆ ಅಂತ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇತ್ತು.
ಸದ್ಯಕ್ಕೆ ನಮಗೆ ಇರುವಂತಹ ಪೂರಕ ಪೂರಕ ಮಾಹಿತಿಗಳಲ್ಲಿ ಆ ರೀತಿ ಕಂಡು ಬಂದಿದೆ. ಬಟ್ ಒಂದ್ಸತಿ ನಾವು ಪೋಸ್ಟ್ ಮಾರ್ಟಮ್ ಅಲ್ಲಿ ರಿಪೋರ್ಟ್ ಬಂದ ನಂತರ ಅದನ್ನು ಕ್ಲಾರಿಫೈ ಮಾಡ್ತೀವಿ.
ಅಂದ್ರೆ ರೈಲ್ ಆಕ್ಸಿಡೆಂಟ್ ಆಗಿರೋದು ತಿಳಿದು ಬಂದಿದೆ ಸರ್.
ಮೇಲ್ನೋಟಕ್ಕೆ ಆ ರೀತಿ ನಮಗೆ ಕಂಡು ಬಂದಿದೆ.
ಸರ್, ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇಬ್ಬರನ್ನ ವಶಕ್ಕೆ ತಗೊಂಡಿದ್ದೀವಿ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ.
ಕ್ವೆಶನಿಂಗ್ ನಾವು ಸಾಕಷ್ಟು ಜನಗಳನ್ನ ಕರೆದಿದ್ದೀವಿ, ಆದ್ರೆ ಯಾರನ್ನು ಅರೆಸ್ಟ್ ಮಾಡಿಲ್ಲ ಅನ್ನೋದನ್ನ ನಾನು ಅವತ್ತೇನೆ ಕ್ಲಾರಿಫೈ ಮಾಡಿದ್ದೀನಿ.
F S L.
ಅದು ಡಾಕ್ಟರ್ ಕೂಲಂಕುಷವಾಗಿ ಎಫ್ ಎಸ್ ಎಲ್ ರಿಪೋರ್ಟ್ಗಳನ್ನ ತಗೊಂಡು ಎಫ್ ಎಸ್ ಎಲ್ ರಿಪೋರ್ಟ್ ನ ಸ್ಟಡಿ ಮಾಡಿದ ನಂತರದಲ್ಲಿ ಡಾಕ್ಟರ್ ಅವರ ಫೈನಲ್ ಒಪಿನಿಯನ್ ಕೊಡ್ತಾರೆ.
ಸರ್, ಈಗ ಇವು ಟಾಕ್ ಒಂದಷ್ಟು ಚರ್ಚೆ ಆಗ್ತಾ ಇರೋದು.
ಏನಿದು ಇನಿಷಿಯಲಿ ಪೊಲೀಸ್ ಹೋಗೋಕ್ಕಿಂತ ಮುಂಚೆನೆ ಇದು ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಅಂತ ಎಲ್ಲ ಆಲ್ರೆಡಿ ಬಿಂಬಿಸಿದ್ರು ಸೋಷಿಯಲ್ ಮೀಡಿಯಾಗಳಲ್ಲಿ. ಆ ಪ್ರಕರಣದ ಒಂದು ಏನು ಆ, ಆ ಪ್ರಕರಣದ ಒಂದು ಸೀರಿಯಸ್ನೆಸ್ ಅನ್ನು ನಾವು ನೋಡಿ ಅದಕ್ಕೋಸ್ಕರ ನಾವೇ ತಗೊಂಡಿದ್ದೀವಿ.